ಮಾಸಿಕ ಕನಿಷ್ಠ ರು 10,000 ಗೌರವಧನ ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಶಾ ಕಾರ್ಯಕರ್ತೆಯರು ರಾಜ್ಯಾದ್ಯಂತ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಇದರ ಭಾಗವಾಗಿ ನಗರದಲ್ಲಿ ಮಂಗಳವಾರ ಪ್ರತಿಭಟನೆ ನಡೆಸಲಾಯಿತು. ನಗರದ ಗಾಂಧಿ ಮೈದಾನದಲ್ಲಿ ಜಮಾಯಿಸಿದ ಪ್ರತಿಭಟನಾ ನಿರತರು ಮುಂಗೇರಿರ ಮುತ್ತಣ್ಣ ವೃತ್ತ, ನಗರ ಪೊಲೀಸ್ ಠಾಣೆ, ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ವೃತ್ತವಾಗಿ ನಗರದ ಬಾಲಭವನ ತಲುಪಿತು. ಆಶಾ ಕಾರ್ಯಕರ್ತೆಯರ ಸಂಘದ ಜಿಲ್ಲಾಧ್ಯಕ್ಷೆ ತೆಕ್ಕಡೆ ಪೂರ್ಣಿಮಾ ಬಸಪ್ಪ ಮಾತನಾಡಿ, ಆಶಾ ಕಾರ್ಯಕರ್ತೆಯರ ಕಾರ್ಯನಿರ್ವಹಣೆಗೆ ಸಂಬಂಧಿಸಿದಂತೆ ಈಗಿರುವ ಜನಸಂಖ್ಯಾ ಮಿತಿಯನ್ನು ಹೆಚ್ಚಿಸಬೇಕು. ಆಶಾ ಕಾರ್ಯಕರ್ತೆಯರನ್ನು ಕಾರಣವಿಲ್ಲದೆ ಕೆಲಸದಿಂದ ತೆಗೆಯಬಾರದು. ನಿವೃತ್ತ ಆಶಾಗಳಿಗೆ ಪಶ್ಚಿಮ ಬಂಗಾಳದ ಮಾದರಿಯಲ್ಲಿ ಇಡಿಗಂಟು ಇಡಬೇಕು. ನಗರದ ಆಶಾಗಳಿಗೆ ಗೌರವಧನವನ್ನು ರು 2,000 ಹೆಚ್ಚಿಸಬೇಕು ಎಂದು ಒತ್ತಾಯಿಸಿದ ಅವರು, ಕಳೆದ 15 ವರ್ಷಗಳಿಂದ ತಳ ಹಂತದಲ್ಲಿ ನಿಷ್ಠೆಯಿಂದ ಕೆಲಸ ನಿರ್ವಹಿಸಿದ್ದಾರೆ. ಆದರೆ ಆಶಾ ಕಾರ್ಯಕರ್ತೆಯರ ಗೋಳು ಯಾರಿಗೂ ಬೇಡವಾಗಿದೆ. ಆಳುವ ಸರ್ಕಾರ ನಮ್ಮ ಬಗ್ಗೆ ಕಾಳಜಿ ವಹಿಸುತ್ತಿಲ್ಲ ಎಂದು ಕಿಡಿಕಾರಿದ ಅವರು, ಬೆಳಗಿನಿಂದ ಸಂಜೆಯವರೆಗೂ ಬಾಲಭವನದಲ್ಲಿ 3 ದಿನ ಪ್ರತಿಭಟನೆ ನಡೆಯಲಿದೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ರಾಜ್ಯ ಉಪಾಧ್ಯಕ್ಷೆ ಎಂ ಉಮಾದೇವಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಸೋಮವಾರಪೇಟೆ ತಾಲೂಕು ಅಧ್ಯಕ್ಷೆ ಶಾಂತಿ, ವಿರಾಜಪೇಟೆ ತಾಲೂಕು ಅಧ್ಯಕ್ಷೆ ಸುಮನ್, ಜಿಲ್ಲಾ ಕಾರ್ಯದರ್ಶಿ ನಾಗಮಣಿ, ಜಿಲ್ಲಾ ಸಂಚಾಲಕ ಸುನಿಲ್, ಆಶಾ ಕಾರ್ಯಕರ್ತೆಯರಾದ ವನಿತಾ ಸೇರಿದಂತೆ 3,000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಸಂಘಟನೆಯ ಅಧ್ಯಕ್ಷ ತೆಕ್ಕಡೆ ಪೂರ್ಣಿಮಾ ಬಸಪ್ಪ ಅಂತ. ನಾವು ಈ ದಿನ ಹೋರಾಟ ಮಾಡೋ ಉದ್ದೇಶ ಏನು ಅಂತ ಹೇಳಿದರೆ, ನಮಗೆ ಆಶಾ ಕಾರ್ಯಕರ್ತರಿಗೆ ಹಿಂದೆ ಘೋಷಣೆ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಘೋಷಣೆ ಮಾಡಿದ್ದು, ನಿಮಗೆ ಏಪ್ರಿಲ್ 1ರಿಂದ 10,000 ರೂಪಾಯಿ ಕೊಡ್ತೀವಿ ಅಂತ. ಆ ಒಂದು 10,000 ರೂಪಾಯಿ ಇದುವರೆಗೂ ನಮಗೆ ಬರಲಿಲ್ಲ. ಅದರ ಜೊತೆಗೆ 1,000 ರೂಪಾಯಿ ಹೆಚ್ಚುವರಿ ಮಾಡ್ತೀವಿ ಅಂತ ಹೇಳಿದ್ದು, ಅದನ್ನು ಕೂಡ ಮಾಡಿಲ್ಲ. ಹಲವಾರು ಬೇಡಿಕೆಗಳನ್ನು ಈ ಹಿಂದೆಯಿಂದ ನಾವು ಕೇಳ್ಕೊಂಡು ಬಂದಿದ್ದೀವಿ. ಆದರೆ ಬರೀ ಭರವಸೆ ಕೊಡೋದಲ್ಲದೆ ಅವರು ಯಾವುದೇ ಒಂದು ನಮಗೆ ಮಾಡಿಕೊಟ್ಟಿಲ್ಲ. ಇದೀಗ ಮೂರನೇ ಬಾರಿ ಮತ್ತೆ ಹೋರಾಟ ಮಾಡ್ತಿದ್ವಿ. ಈ 2 ಬಾರಿ ಮಾಡಿ ಕೂಡ ಅವ್ರು ಏನೂ ಕೊಡಲಿಲ್ಲ. ಹಾಗಾಗಿ ನಮ್ಮ ಬೇಡಿಕೆಗಳು ಏನಿದೆ ಅದನ್ನು ಈ ಕೂಡಲೇ ನೆರವೇರಿಸಬೇಕು. ನಮಗೆ 10,000 ರೂಪಾಯಿ ಘೋಷಣೆ ಮಾಡಿದ್ದಾರೆ, ಅದು ಕೂಡ ಈಗ ತಕ್ಷಣವೇ ನಮಗೆ ಬಿಡುಗಡೆ ಮಾಡಬೇಕು ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೇಳ್ತಿದ್ದೀವಿ. ಹಾಗೆ ನಮಗೆ ಸಾಕಷ್ಟು ಆಶಾ ಕಾರ್ಯಕರ್ತರಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ಆದಷ್ಟು ಕಡಿಮೆ ಮಾಡಿಸ್ಬೇಕು. ಅದರ ಜೊತೆಗೆ 60 ವರ್ಷ ಹಾಕಿ ಬಿಟ್ಟಿದ್ದಾರೆ. ಅವರು ಬರುವಾಗ ಹೇಗೆ ಬರಿಗೈಲಿ ಬಂದರೋ ಹಾಗೇನೆ ಹೋಗುವಾಗ ಕೂಡ ಬರಿಗೈಯಲ್ಲೇ ಹೋಗ್ತಾ ಇದ್ದಾರೆ. ಈಡುಗಂಟಾಗಿ ಕೊಡ್ತೀವಿ ಅಂತ ಹೇಳಿದರು. ಒಂದು 20, ಮೊದಲ ಬಾರಿಗೆ 20,000 ಕೊಡ್ತೀವಿ ಅಂತ ಹೇಳಿದರು. ಆದರೆ ನಮ್ಮ ಜಿಲ್ಲೆಯಲ್ಲಿ ಬರೀ 2 ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಇನ್ನು ಸುಮಾರು 12 ಜನರಿಗೆ ಕೊಡಲಿಕ್ಕಿದೆ. ಅದನ್ನು ಕೂಡ ನಾವು 2 ಲಕ್ಷದವರೆಗೆ ಬೇಕು ಅಂತ ಕೇಳ್ತಾ ಇದ್ದೀವಿ. ಅವರು ನಿನ್ನೆ ಒಂದು ಲೆಟ್ರ್ ಹಾಕಿದ್ದಾರೆ, 50,000 ರೂಪಾಯಿ ಕೊಡ್ತೀವಿ ಅಂತ. ಅವರು ಕಳಿಸಿದಂಥ ಎಲ್ಲ ಲೆಟ್ರು ಬರೀ ಸುಳ್ಳಾಗಿರ್ತದೆ. ಹಾಗಾಗಿ ಇಲ್ಲಿ ತನಕ ನಾವು ಕೇಳ್ಕೊಂಡು ಬಂದಿದ್ದೀವಿ, ಇನ್ನೂ ನಮಗೆ ಸಹಿಸೋಕ್ಕಾಗಲ್ಲ.
ಇವತ್ತು ಇಡೀ ರಾಜ್ಯಾದ್ಯಂತ ಪ್ರತಿ ಒಂದು ಜಿಲ್ಲೆಯಲ್ಲಿ ಕೂಡ ಇವತ್ತು ಕಾರ್ಯಕ್ರಮವನ್ನು, ಈ ಒಂದು ರಾತ್ರಿ ಹಗಲು ಒಂದು ಪ್ರತಿಭಟನೆ, ಅಹೋರಾತ್ರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಒಂದು ಸಮಸ್ಯೆ, ಮಳೆಗಾಲ ಆದ್ದರಿಂದ ನಮಗೆ ರಾತ್ರಿ ಮಾಡಲಿಕ್ಕೆ ಆಗದ ಕಾರಣ ನಾವು ಡೈಲಿ 3 ದಿವಸನೂ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಅದೇ ಪ್ರಕಾರವಾಗಿ ಈಗ ಇವತ್ತು, ನಾಳೆ, ನಾಡ್ದು 3 ದಿವಸವೂ ನಮ್ಮ ಜಿಲ್ಲೆಯಲ್ಲಿ ನಡೀತದೆ. ಬೇರೆ ಜಿಲ್ಲೆಯಲ್ಲೆಲ್ಲ ಎಲ್ಲ ರಾತ್ರಿ ಹಗಲು ನಡೀತದೆ, ಅಹೋರಾತ್ರಿ ನಡೀತದೆ. ಹಾಗಾಗಿ ತಮ್ಮಗಳ ಮೂಲಕ ಆದಷ್ಟು ಬೇಗ ನಮ್ಗೆ ಏನು ಬೇಡಿಕೆ ಬೇಕು ಅದನ್ನು ಮಾಡಿಕೊಡ್ಬೇಕು ಅಂತ ನಾವು ಎಲ್ಲರ ಪರವಾಗಿ ಕೇಳ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ತೆಕ್ಕಡೆ ಪೂರ್ಣಿಮಾ ಬಸಪ್ಪ, Kodagu.